ಜೈ ಕಾಂತಾರ, ಜೈ ಪವರ್ ಸ್ಟಾರ್. ಜೈ ಕಾಂತಾರ.
ಯಾರು ತೆಗಿಯಕ್ಕಾಗಲ್ಲ ಮೂವಿ, ಅಲ್ಟಿಮೇಟ್ ಮೂವಿ, ಸೂಪರ್, ತೆಗಿಯಕ್ಕಾಗಲ್ಲ.
Movie super, two thousand twenty five ನ ಬೆಸ್ಟ್ ಮೂವಿ.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ,
ಸೂಪರ್ ಆಗಿದೆ,
ಸೂಪರ್ ಆಗಿದೆ. ರಿಷಬ್ ಶೆಟ್ಟಿ ಸೂಪರ್ ಆಗಿ ಮಾಡಿದ್ದಾರೆ ಸರ್, ಸಕ್ಕತ್ತಾಗಿ ಮಾಡಿದ್ದಾರೆ.
ಸೂಪರ್ ಸೂಪರ್ ಫಿಲಮ್ ಮಾತ್ರ ಸರಿಯಾಗಿದೆ, ಬರ್ಬೇಕೆಲ್ಲ ನೋಡ್ಬೇಕು, ಕನ್ನಡದವ್ರು ಬಂದು ನೋಡ್ಬೇಕು.
ಸಕ್ಕತ್ತಾಗಿದೆ, ಕ್ಲೈಮ್ಯಾಕ್ಸ್ ಮಾತ್ರ ಬೆಂಕಿ.
ಅದ್ಭುತವಾದ ಮೂವಿ, ರಿಷಬ್ ಶೆಟ್ಟಿ ಒಳ್ಳೆ ಮೇಕಿಂಗ್ ಮಾಡಿದ್ದಾರೆ, ಒಳ್ಳೆ ಮೂವಿ, ಎಲ್ಲರೂ ನೋಡಲೇಬೇಕು.
ಕಾಂತಾರ ಇದು ನಿಜವಾದ ದೈವ ದಂತಕತೆ. ಏ ಕುಲಶೇಖರ, ಏ ಗಜಕಾವತಿ, ಬಾರ ಬಾ. ಈ ಥಿಯೇಟರ್ಗೆ ಬಂದಿರೋ ಪ್ರತಿಯೊಬ್ಬನು ಒಂದು ಗಣ, ನಾವೆಲ್ಲ ಒಂದು ಗಣಗಳು. ಇದು ನಿಜವಾದ ಗೆಲುವು. ನಮ್ಮೂರಿನ ಆಚಾರ ವಿಚಾರ ಇದು. ಹಿಂದುತ್ವದ ಮೇಲೆ ಮಾತಾಡ್ತಿರಲ್ಲ, ನಿಜವಾಗ್ಲೂ ಹೇಳ್ತೀನಿ, ಪ್ರತಿಯೊಬ್ಬ ಧರ್ಮದವನು ಯಾವುದೇ ಧರ್ಮವನ್ನು ಬಿಡದೆ ನೋಡ್ಬೇಕಾದಂತ ಒಂದು ಸಿನಿಮಾ ಅಂದ್ರೆ ಅದು ಕಾಂತಾರ. ಏಯ್, ಯಾರ ಪ್ರೈವಸಿ ಪೈರಸಿ ಮಾಡೋರು? ಯಾರ ಯಾರ ಪೈರಸಿ ಮಾಡೋರು? ನಿನಗ್ ತಾಕತ್ತೆ ಇದ್ರೆ, ನೀನ್ ನಿಮ್ಮ ಅಪ್ಪಂಗ್ ಹುಟ್ಟಿರೋ ಮಗನೇ ಆದ್ರೆ ಈ ಸಿನಿಮಾನ ಪೈರಸಿ ಮಾಡಿ ತೋರ್ಸು.
ನೆಕ್ಸ್ಟ್ ಐದು ವರ್ಷದಲ್ಲಿ ಅವ್ರನ್ನ ಯಾರು ಹಿಡಿಯೋಕ್ಕಾಗಲ್ಲ. ಮಿನಿಮಮ್ ಐನೂರು ಕೋಟಿ ಬೇಕು ಅವ್ರನ್ನ ಇದು ಮಾಡಬೇಕು ಅಂದ್ರೆ, ಅವ್ನ ಕಾಲ್ ಶೀಟ್ ಬೇಕು ಅಂದ್ರೆ ಮಿನಿಮಮ್ ಐನೂರು ಕೋಟಿ ಬೇಕು. ಟಾಪ್ ಟೆನ್ ಹೀರೋಸ್ಲಿ ಹೀರೋಬ್ರು ಇರ್ತಾರೆ, ಆ ಲೆವೆಲ್ಗೆ ಇದೆ ಫಿಲಿ ಸಿನಿಮಾ.
ಆ ಲೆವೆಲ್ಗಿದೆ ಸಿನಿಮಾ. ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ. ಇದು ಬೆಳಕಲ್ಲ, ದರ್ಶನ. Thank you.
Shetty ಇದು ಮೂವಿ ತುಂಬಾ ಸೂಪರ್ ಆಗಿದೆ. ಹಾಲಿವುಡ್ ಬಾಲಿವುಡ್ ಎಲ್ಲ ತುಂಬಾ ಟಾಪ್ ಮೂವಿ ಇದು. ಮತ್ತೆ ನಾವು ರಿಷಬ್ ಶೆಟ್ಟಿ ಮತ್ತೆ ಪ್ರಗತಿ ಶೆಟ್ಟಿ ಅವ್ರ ಹೆಂಡತಿ ಅವ್ರಿಗೆ ಮ- ಮುಂಬೈ ಮುಂಬೈ ತುಂಬ ಹೃದಯ ಧನ್ಯವಾದಗಳು.
ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ.
ಮತ್ತೆ ಮುಂಬೈ ಬಂಟರ ಭವನದಲ್ಲಿ ಸಿಕ್ಕಿದ್ದು ನಾವು ಮೀಟ್ ಆಗಿದ್ದು. ಬಟ್ ತುಂಬಾ ಸೂಪರ್ ಆಗಿದೆ ಮೀ
ಸರ್, ಇನ್ನೂ ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಇಂಡಸ್ಟ್ರಿಗೆ ಮತ್ತೊಂದು ಹೆಸರು ಅಂತ ಬರಬೇಕು.
ಅವ್ರ ಆಕ್ಟಿಂಗ್ ಕನ್ನಡ
ಇನ್ನು ಬಾಲಿವುಡ್ ಹಾಲಿವುಡಲ್ಲೆಲ್ಲ ಬೆಳಿಬೇಕು ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಕನ್ನಡ ಇಂಡಸ್ಟ್ರಿ.